ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಇಪ್ಪತ್ತೊಂದು ಎಂಟು ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, तुम आसुरी मत पर चलने से दर बदर हो गए, अब ईश्वरीय मत पर चलो तो ಸುಖಧಾಮ್ ಚಲೆ ಜಾಯೆಂಗೆ. ಮಧುರ ಮಕ್ಕಳೇ, ನೀವು ಅಸುರಿ ಮತದಂತೆ ನಡೆದಿದ್ದರಿಂದಲೇ ದಿವಾಳಿಯಾಗಿ ಬಿಟ್ಟಿದ್ದೀರಿ. ಈಗ ಈಶ್ವರೀಯ ಮತದಂತೆ ನಡೀರಿ, ಆಗ ಸುಖಧಾಮದಲ್ಲಿ ಹೋಗುವಿರಿ. ಇವತ್ತು ಮುರಳಿಯಲ್ಲಿ ಬಾಬಾ ಖಾಸಾಗಿ ಹೇಳ್ತಾ ಇದ್ದಾರೆ, ಮಕ್ಕಳೇ ನೀವು ದರ್ ಬದರ್ ದಿವಾಳಿಯಾಗಿ ಹೋಗ್ಬಿಟ್ಟಿರಿ. ದಿವಾಳಿ ಆಗಿರುವಂಥದ್ದೇನು? ಯಾವುದು ಆತ್ಮ ಅವಿನಾಶಿ ಇದೆ, ಅರ್ಥಾತ್ ಇಟರ್ನಲ್. ಇಟರ್ನಲ್ ಅಂದರೆ ಅದಕ್ಕೆ ಆದಿನೂ ಇಲ್ಲ ಅಂತ್ಯನೂ ಇಲ್ಲ. ಇಂತಹ ಅನಾದಿಯಾಗಿರುವಂತಹ ಸತ್ಯ ಸ್ವರೂಪಾತ್ಮ, ಸಂಪೂರ್ಣ ಆತ್ಮ ನಾನಿದ್ದೀನಿ ಎನ್ನುವಂತಹ ಸತ್ಯದಿಂದ ದೂರಾಗಿ, ಈ ಸ್ಮೃತಿಯಿಂದ ದೂರಾಗಿ, ನನಗೆ ನಾನು ದೇಹ ಅಂತ ತಿಳ್ಕೊಂಡಿರೋದು, ದೇಹದ ಕಮ್ಜೋರಿಗಳನ್ನೆಲ್ಲ ನನ್ನ ಕಮ್ಜೋರಿ, ಈ ದೇಹದ ಅವಗುಣಗಳು ನನ್ನ ಅವಗುಣಗಳು ಅಂತ ತಿಳ್ಕೊಂಡಿರೋದೇ ಇದು ಬಹಳ ದೊಡ್ಡ ದಿವಾಳಿ ಆಗಿರೋದಾಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ದಿವಾಳಿ ಆಗಿರೋಕ್ಕೆ ಕಾರಣ ಏನು? ಅಸುರಿ ಮತ. ಈಶ್ವರನ ಮತ ಬಿಟ್ಟು ನಾ ಆತ್ಮ ಅನ್ನುವಂತಹ ಸತ್ಯವನ್ನು ಮರೆತು ಈ ಮನಸ್ಸು ದೇಹನೇ ನಾನಂತ, ಸಂಬಂಧಗಳೇ ನಾನಂತ ತಿಳಿದು ಸಿಕ್ಕಿರುವಂಥ ಪಾತ್ರ ರೋಲನ್ನೇ ನಾನು ಅಂತ ತಿಳಿದಿರುವ ಕಾರಣದಿಂದ ಈ ತಿಳಿಯೋದೇ ಅಸುರಿ ಮತ. ತಿಳಿದು ದೇಹಭಾನದೊಳಗೆ ಮಾಡಿರುವಂತಹ ಎಲ್ಲ ಅನುಭವಗಳು, ಸ್ಮೃತಿಗಳು, ಸಂಸ್ಕಾರಗಳೇನಿವೆ, ಇದು ಅಸುರಿ ಮತವಾಗಿದೆ. ಈ ಅಸುರಿ ಮತದಂತೆ ನಡೆದೇ ನೀವು ದಿವಾಳಿಯಾಗಿದ್ದೀರಿ. ಈಗ ಈಶ್ವರೀಯ ಮತದಂತೆ ನಡೆದು ಸುಖಧಾಮಕ್ಕೆ ಹೋಗಬೇಕಾಗಿದೆ. ಸುಖಧಾಮ ಅಂದರೆ ಮನಸ್ಸಿಗೆ ಹೋಗಬೇಕಾಗಿದೆ ಸುಖಧಾಮಕ್ಕೆ. ಯಾಕೆಂದರೆ ಆತ್ಮ ಸದಾ ಎವರ್ ಪ್ಯೂರ್ ಇದೆ, ಸದಾ ಆತ್ಮ ಪರಿಪೂರ್ಣ ಇದೆ, ಆತ್ಮ ಎವರ್ ಹ್ಯಾಪಿ ಇದೆ. ಆತ್ಮಕ್ಕೆ ಪುರುಷಾರ್ಥ ಮಾಡೋದಿಲ್ಲ, ಮನಸ್ಸು ಪುರುಷಾರ್ಥ ಮಾಡಬೇಕಾಗಿದೆ. ಅದಕ್ಕಾಗಿಯೇ ಬಾಬಾ ಮನ್ ಮನಾಭವ್ ಅಂತ ಹೇಳ್ತಾರೆ. ಮನಸ್ಸನ್ನು ಬಾಬಾರಿಗೆ ಅರ್ಪಣೆ ಮಾಡಿಬಿಡ್ರಿ. ಈಗ ಸುಖಧಾಮದ ಅನುಭವ ಮಾಡೋದು, ಸುಖಧಾಮಕ್ಕೆ ಹೋಗೋದು ಅಂದರೆ ಈ ಮನಸ್ಸು ದಣದು ಬಿಟ್ಟಿದೆ, ಈ ಮನಸ್ಸು ಸುಸ್ತಾಗಿದೆ, ಈ ಮನಸ್ಸು ಬ ಹೊರಗೆ ಬರಬೇಕನ್ನಿಸ್ತಾ ಇದೆ, ಬಂಧನದಿಂದ ಮುಕ್ತ ಆಗ್ಲಿಕ್ಕೆ ಇಷ್ಟಪಡ್ತಾ ಇದೆ. ಬಂಧನಗಳಿಂದ, ಶರೀರದ ಒಂದು ಅನೇಕ ಕಟ್ಟುಪಾಡುಗಳಿಂದ ಮನಸ್ಸು ಸ್ವತಂತ್ರ ಆಗ್ಲಿಕ್ಕೆ ಇಷ್ಟಪಡ್ತಾ ಇದೆ. ಈ ಸ್ವತಂತ್ರ ಆಗುವ ಮನಸ್ಸಿಗೆ ಮನೆಯಾಗಿದೆ ಆತ್ಮನ ಸಂಪೂರ್ಣತೆ. ಯಾವಾಗ ಮನಸ್ಸು ಆತ್ಮನಲ್ಲಿ ಬರ್ತದೋ, ಒಂದಾಗ್ತದೋ, ನಾ ಆತ್ಮ ಇದ್ದೀನಿ ಅನ್ನುವಂಥ ಅರಿವಿನಲ್ಲಿ ಬರ್ತದೆ ಈ ಮನಸ್ಸು, ಆಗ ಮನಸ್ಸಿಗೆ ಆತ್ಮದ ಸುಖವೇ ಸುಖಧಾಮ ಆಗ್ತದ. ಇನ್ನು ಆತ್ಮನಿಗೆ ಸುಖಧಾಮ ಯಾವುದು ಅಂತಂದರೆ ಸತ್ಯಯುಗ ಆಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಈಶ್ವರ್ಯ ಮತದಂತೆ ನಡೆದಾಗ ತಾವು ಸುಖಧಾಮಕ್ಕೆ ಹೊರಟು ಹೋಗ್ತೀರಿ. ಅರ್ಥಾತ್ ಇದೇ ಜೀವನದಲ್ಲಿ ಇದೇ ಪಾರ್ಟ್ ಒಳಗೆ ಪ್ಲೇ ಮಾಡ್ತಾ ಪಾರ್ಟ್ ಪ್ಲೇ ಮಾಡ್ತಾ ಇದ್ರೂ ಕೂಡ ನಾನು ಆತ್ಮ ನನ್ನ ಮೂಲ ಸತ್ಯದಲ್ಲಿ ಆತ್ಮಸ್ಥಿತಿಯಲ್ಲಿ ಇರ್ತೀನಿ. ಇದಕ್ಕೇ ಬಾಬಾ ಸುಖಧಾಮ ಅಂತ ಹೇಳ್ತಾರೆ. ಆತ್ಮ ಸುಖ ಸ್ವರೂಪಿದೆ, ಆತ್ಮ ಸುಖ ಸಾಗರನ ಸಂತಾನಿದೆ. ಅವಿನಾಶಿ ಸುಖದ ಅನುಭೂತಿ ಮನಸ್ಸು ಯಾವಾಗ ಮಾಡ್ತದ, ಇದಕ್ಕನೇ ಸುಖಧಾಮಕ್ಕೆ ಹೋಗೋದು, ಸುಖಧಾಮದ ಅನುಭವ ಮಾಡೋದು ಅಂತ ಹೇಳಲಾಗ್ತದೆ. ಪ್ರಶ್ನೆ: ಬಚ್ಚೋಂ ಕೋ ಬಾಬಾ ಸೆ ಕೌನ್ ಸಿ ಉಮ್ಮೀದ್ ರಖನಿ ಹೇ, ಕೌನ್ ಸಿ ನಹಿ? ತಾವೆಲ್ಲ ಮಕ್ಕಳು ಬಾಬಾರವರ ಮೂಲಕ ಯಾವ ಭರವಸೆಯನ್ನು ಇಟ್ಟುಕೊಳ್ಬೇಕು, ಯಾವುದನ್ನು ಇಟ್ಕೊಳ್ಳೇಬಾರ್ದು, ಆ ಭರೋಸಾನೇ ಇಟ್ಕೋಬಾರ್ದು ಅಂತಾರೆ ಬಾಬಾ. ಯಾಕಂದರೆ ಆನೆಸ್ಟ್ ಆಗಿರುವಂತಹ ಮತ್ತು ಬಹಳಷ್ಟು ರಿಸ್ಪೆಕ್ಟ್ಫುಲ್ ಆತ್ಮರು ಎಂದಿಗೂ ಕೂಡ ತಮ್ಮ ಒಂದು ರೇಖೆಯನ್ನು ದಾಟಿ ಇಚ್ಛೆಗಳನ್ನು ಭರವಸೆಗಳನ್ನು ಇಡೋದಿಲ್ಲ. ಭಲೆ ಪರಮಾತ್ಮ ಮ ಸರ್ವಶಕ್ತಿಮಾನ್ ಇದ್ದರೂ ಕೂಡ, ಭಲೆ ಪರಮಾತ್ಮ ಸ್ವಯಂ ಸೃಷ್ಟಿ ರಚಯಿತನಾಗಿದ್ದರೂ ಕೂಡ, ಬಾಬಾ ನಮ್ಗೆ ಯಾವುದನ್ನು ತಿಳಿಸಿದ್ದಾರೆ ಅದನ್ನು ಆ ಗೆರೆಯನ್ನು ದಾಟಿ ನಾವು ಇಚ್ಛೆಗಳನ್ನು ಇಡಬಾರ್ದು ಅಂತ ಯಾವ ಇಚ್ಛೆಯನ್ನು ಮಕ್ಕಳೆಂದಿಗೂ ಇಡಲೇಬಾರ್ದು ಅಂತ ಹೇಳ್ತಾರೆ. ಉತ್ತರ: बाबा से यही उम्मीद रखनी है कि हम बाबा द्वारा पवित्र बन अपने घर और घाट राजधानी में जाए. ಬಾಬಾ ಹೇಳ್ತಾರೆ, ಯಾವಾಗಲೂ ಬಾಬಾರವರ ಮೂಲಕ ಈ ಭರೋಸಾ ಇಡ್ರಿ ನೀವು ಪರಮಾತ್ಮ ಅಂದಮೇಲೆ. ಪರಮಾತ್ಮ ಸ್ವಯಂ ಈ ಮಾತನ್ನು ಹೇಳ್ತಾ ಇದ್ದಾರೆ, ನಮಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಕಲಿಸ್ತಿದ್ದಾರೆ ಅಂತಂದರೆ ಅವಶ್ಯ ಬಾಬಾರ ಪ್ರತಿಯಾಗಿ ಒಂದು ಭರೋಸಾ ಇಡ್ರಿ. ಏನಂತ? ಕಿ ಬಾಬಾ ನನಗೆ ಪವಿತ್ರ ಮಾಡಿ, ಅರ್ಥಾತ್ ಈ ಮನಸ್ಸನ್ನು ಸತೋ ಪ್ರಧಾನ ಸ್ಥಿತಿಗೆ ತಂದು ನನ್ನ ಸೋಲ್ ಕಾನ್ಷಿಯಸ್ನ ಹೈಯೆಸ್ಟ್ ಲೆವೆಲ್ಲಿಗೆ ಹೋಗೋದು. ಸೊ ಪವಿತ್ರರಾಗಿ ಮನೆ ಹಾಗೂ ರಾಜಧಾನಿಯಲ್ಲಿ ಹೋಗ್ತೀವಿ. ಮನೆ ಅಂದರೆ ಆತ್ಮನ ಮನಸ್ಸಿನ ಮನೆ ಆತ್ಮ, ಆತ್ಮನ ಮನೆ ಶಾಂತಿಧಾಮ ಹಾಗೂ ಸುಖಧಾಮ. ಆತ್ಮ ರಾಜ ಯಾವಾಗ ಮನಬುದ್ಧಿ ಇಂದ್ರಿಯಗಳ ಮೇಲೆ ಪೂರ್ಣ ನಿಯಂತ್ರಣವನ್ನು ಹೊಂದುತ್ತಾನೆ, ಅರ್ಥಾತ್ ಮನಬುದ್ಧಿ ಸಂಸ್ಕಾರಗಳನ್ನು ಬಾಬಾರವರಿಗೆ ಅರ್ಪಣೆ ಮಾಡಿ ನಾ ಆತ್ಮ ಅನ್ನುವಂಥ ಸತ್ಯದಲ್ಲಿ ಸ್ಥಿತ ಆಗೋದೇ ಸ್ವರಾಜ್ಯಾಧಿಕಾರಿ ಆಗೋದು, ರಾಜಧಾನಿಯ ಅನುಭೂತಿ ಮಾಡೋದು. ತೋ ಬಾಬಾ ಕೇತೆ ಬಚ್ಚೆ ಮೇರೆ ಮೇ ಯಹ ಉಮ್ಮೀದ್ ನಹಿ ರಖೋ. ಬಾಬಾ ಇನ್ನೊಂದು ಮಾತು ಹೇಳ್ತಾರೆ, ಹೇಗೆ ನನ್ನ ಮೇಲೆ ಭರವಸೆಯನ್ನು ಇಟ್ಟಿದ್ದೀರೋ ಹಾಗೆ ಕೆಲವೊಂದು ವಿಷಯದಲ್ಲಿ ಭರವಸೆಯನ್ನು ಇಡಲೇಬೇಡ್ರಿ. ಕಿ ಫಲಾನಾ ಬಿಮಾರ್ ಹೇ ಆಶೀರ್ವಾದ್ ಮಿಲೆ, ಯಹ ಕೃಪಾ ಯಾ ಆಶೀರ್ವಾದ್ ಕಿ ಬಾತಿ ನಹಿ. ಹಾಂ, ಈ ರೀತಿ ಇರ್ತದೆ. ಯಾಕಂದರೆ ಕ್ಯಾರೆಕ್ಟರ್ ಒಳಗೆ ನಾವು ಕ್ಯಾರೆಕ್ಟರ್ ಅಂತ ತಿಳ್ಕೊಂಡ್ವಿ ಅಥವಾ ನಮಗೆ ಬೇಕಾದಂಥ ವ್ಯಕ್ತಿ, ಅಮ್ಮ ಅಪ್ಪ ಕಾಕ ಮಾಮ ಮಗಳು ಪತಿ ಪತ್ನಿ, ಯಾವುದಾದ್ರೂ ರೋಲ್, ಸ್ನೇಹಿತರಿರ್ಬೋದು, ಆವಾಗ ರೋಲ್ ಕಾನ್ಷಿಯಸಲ್ಲಿ ಇದ್ಕೊಂಡು ನಾವು ಹೀಗೆ ಅಂತ ಬಾಬಾನ ಮುಂದೆ ಒಂದು ಇಚ್ಛೆಯನ್ನು ಇಡ್ತೀವಿ, ಬಾಬಾ ಇಂಥವರಿಗೆ ಆರಾಮಿಲ್ಲ, ಬಾಬಾ ನೀವು ಆಶೀರ್ವಾದ ಮಾಡಿರಿ, ನೀವು ಕೃಪಾ ಮಾಡಿರಿ, ಮಾಡಿ ಅವ್ರಿಗೆ ಆರಾಮಾಗುವಂಗೆ ಮಾಡಿರಿ ಅಂತ. ಬಾಬಾ ಹೇಳ್ತಾರೆ, ಇಂಥ ಇಚ್ಛೆಯನ್ನು ನನ್ನ ಮುಂದೆ ತರಬೇಡ್ರಿ. ಯಾಕೆ ಹೀಗೆ ಹೇಳ್ತಾರೆ ಬಾಬಾ? ಸರ್ವಶಕ್ತಿವಾನ್ ಬಾಬಾ, ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿರುವಂಥ ಬಾಬಾ ನಮ್ಮ ಮನಸ್ಸಿನ ಒಂದು ಇಚ್ಛೆಯನ್ನು ಪೂರ್ಣ ಮಾಡ್ಬೋದಲ್ಲ. ಯಾರಿಗೂ ಆರಾಮಿಲ್ಲ ಬಾಬಾ ಆರಾಮ್ ಮಾಡಿಸ್ರಿ ಅಂತಂದ್ರೆ ಬಾಬಾ ಆರಾಮ್ ಮಾಡ್ಬೋದಲ್ಲ. ಆದರೆ ಬಾಬಾ ಈ ಈ ಒಂದು ಇಚ್ಛಾನೇ ಯಾಕೆ ಇಡಬ್ಯಾಡ್ರಿ ಅಂತ ಹೇಳ್ತಾರಂದರೆ, ಇದು ಅವಿನಾಶಿ ಅನಾದಿ ನಾಟಕ ಇದೆ. ಅನಾದಿ ಅಂದರೆ ಅವಿನಾಶಿ ಅಂದರೆ ಅದಕ್ಕೆ ಆದಿನೂ ಇಲ್ಲ ಅಂತ್ಯನೂ ಇಲ್ಲ. ಹೀಗೆ ನಿರಂತರವಾಗಿ ಮುಂದುವರಿಯುವಂಥ ನಾಟಕದಲ್ಲಿ ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಮೂರೂ ಯುಗದಲ್ಲಿಯೂ ಕೂಡ ನಾವು ಡ್ರಾಮಾಕ್ಕೆ ವಶೀಭೂತಾಗಿ, ನಮ್ಮ ಮನಸ್ಸಿಗೆ ವಶೀಭೂತಾಗಿ ಪಾರ್ಟ್ ಒಳಗೆ ಮುಳುಗಿ ನಾವು ಪಾತ್ರ ಮಾಡ್ತೀವಿ. ಕೇವಲ ಇದು ಒಂದು ಸಂಗಮದ ಸಮಯ ಆಗಿದೆ, ಇದು ಒಂದು ಅಲೌಕಿಕ ಜನ್ಮ ಇಂಥದ್ದಿದೆ. ನಮಗೆ ನಾನು ಮಾಡುವ ಪಾರ್ಟನ್ನು, ಪಾತ್ರವನ್ನು ಸಾಕ್ಷಿಯಾಗಿ ನೋಡುವಂಥ ಒಂದು ಚಾನ್ಸ್ ಇದೇ ಸಮಯದಲ್ಲಿದೆ. ಯಾಕೆ ಅಂದರೆ ಪಾತ್ರ ಬದಲಾಗೋದಿಲ್ಲ. ನಮ್ಮೆಲ್ಲರ ಮನ್ ಮೈಂಡೊಳಗೆ ಏನು ರೆಕಾರ್ಡಿಂಗ್ ತುಂಬಿದೆ ಅದು ಡ್ರಾಮಾದ ಅವಿನಾಶಿ ನಾಟಕದ ಸ್ಕ್ರಿಪ್ಟ್ನ ಅನುಸಾರ ಸ್ಟೋರಿ ಇದೆ. ಸ್ಟೋರಿ ಅನುಸಾರ ಘಟನೆಗಳು ಘಟಿಸ್ತದ. ಆರಾಮ್ ತಪ್ಪುದಿರ್ಬೋದು, ಏನೇ ಯಾವುದೇ ರೀತಿಯ ಘಟನೆಗಳು ಘಟಿಸ್ತದಂತಂದ್ರೆ ಇದು ಪೂರ್ವ ನಿಯೋಜಿತ ಇದೆ. ಅಂದಮೇಲೆ ಬಾಬಾನೂ ಕೂಡ ಅದನ್ನು ಬದಲಾಯಿಸೋದಿಲ್ಲ, ಬದಲಾಯಿಸಲಿಕ್ಕೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಇದು ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಗೇಮ್ ಪ್ಲೇ ಆಗ್ತಾ ಇದೆ, ಸಿನಿಮಾ ಶೂಟಿಂಗ್ ಆಗ್ತಾ ಇದೆ. ಅಂದಮೇಲೆ ಇದನ್ನು ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಬರೋದಿಲ್ಲ ಅಂದಮೇಲೆ ನೀವು ಆಶೀರ್ವಾದ ಕೇಳಲೇಬ್ಯಾಡ್ರಿ, ಬಾಬಾ ಇಂಥವ್ರಿಗೆ ಆರಾಮ ಮಾಡ್ರಿ ಅಂತ ನೀವು ಅನ್ಲೇಬ್ಯಾಡ್ರಿ ಅಂತಾರೆ ಬಾಬಾ. ಯಾಕಂದರೆ ಅವ್ರಿಗೆ ಆರಾಮ್ ತಪ್ಪೋದು, ರೋಗಿ ಆಗೋದು, ಇದು ಅವ್ರ ಆ್ಯಕ್ಟಿಂಗ್ ಒಳಗೆ ಅವ್ರ ಆತ್ಮನ ಮೈಂಡಲ್ಲಿ ಮೊದಲೇ ಸ್ಕ್ರಿಪ್ಟೆಡ್ ಇದೆ, ಡೆಸ್ಟಿನ್ಡ್ ಇದೆ. ಹೀಗಾಗಿ ಬಾಬಾ ಹೇಳ್ತಾರೆ, ನೀವು ಬದಲಾಯಿಸಲಿಕ್ಕೆ ಇಚ್ಛೆ ಪಡಬ್ಯಾಡ್ರಿ. ಮೇ ತೋ ಆಯಾ ಹೂಂ ತುಮ್ ಬಚ್ಚೋಂ ಕೋ ಪತಿ ಸೇ ಪಾವನ್ ಬನಾನೆ. ಬಾಬಾ ಎಷ್ಟು ಕ್ಲಿಯರ್ ಹೇಳ್ತಾರೆ, ನನ್ನ ಈ ಸೃಷ್ಟಿ ನಾಟಕದಲ್ಲಿ ಬಂದಿರುವ ಉದ್ದೇಶ, ಈ ಶಿಕ್ಷಣ ಕೊಡುವಂಥ ಉದ್ದೇಶ ಏನು ಅಂದರೆ, ನಿಮಗೆ ದೇಹಭಾನದಿಂದ ಮುಕ್ತ ಮಾಡಿ, ನಿಮ್ಮನ್ನು ಆತ್ಮಸ್ವರೂಪದಲ್ಲಿ ಸ್ಥಿತ ಮಾಡಿ, ಇಂಪ್ಯೂರಿಟಿಯನ್ನು ಸಮಾಪ್ತ ಮಾಡಿ ಮತ್ತೆ ಪಾವನ್ ಮಾಡಿಸೋ ಸಲುವಾಗಿ ನಾನು ಬಂದೀನಿ ಅಂತಾರೆ ಬಾಬಾ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಬೇಕಾದ ಇಚ್ಛೆಗಳನ್ನು ಇಟ್ಟರೂ ಕೂಡ ನಾನು ಪೂರಾ ಮಾಡ್ತೀನಿ ಅಂತಾರೆ ಬಾಬಾ. ಅಬ್ ಮೈ ತುಮ್ಕೋ ಐಸೆ ಕರ್ಮ ಸಿಕ್ಲಾತಾ ಹೂಂ ಜೋ ವಿಕರ್ಮ ನ ಬನೆ. ನಾನು ನಿಮಗೆ ಇಂತಹ ಕರ್ಮವನ್ನು ಕಲಿಸ್ಕೊಡ್ತಾ ಇದ್ದೀನಿ, ಅದರಿಂದ ಯಾವ ವಿಕರ್ಮಗಳು ಆಗಬಾರ್ದು. ವಿಕರ್ಮಗಳಾಗಬಾರ್ದು ಅಂದರೆ ನಾನು ಆತ್ಮ ಬಿ ಕೆ ರೇಣುಕಾ ಅಂತ ತಿಳ್ಕೊಳ್ಳೋದು ಕೂಡ ಸ್ತ್ರೀ ಅಂತನೋ, ಸರೆಂಡರ್ ಅಂತನೋ, ಇನ್ಚಾರ್ಜ್ ಅಂತನೋ, ಅಥವಾ ನಾವು ಈ ಊರವರು ಅಂತ ತಿಳ್ಕೊತೀನಂದರೆ ಇದೇ ಪಾಪ, ಇದೇ ವಿಕರ್ಮ. ಯಾಕಂದರೆ ಇದು ಯಾವುದೂ ನಾನಲ್ಲ, ಶರೀರ ನಾನಲ್ಲ, ರೋಲ್ ನಾನಲ್ಲ, ಕ್ಯಾರೆಕ್ಟರ್ ನಾನಲ್ಲ, ನಾನು ಕೇವಲ ನಿರಾಕಾರ ಪರಿಶುದ್ಧ ಆತ್ಮ ಇದ್ದೀನಿ, ಸೈಲೆಂಟ್ ಬೀಯಿಂಗ್ ಇದ್ದೀನಿ ನಾನು. ನನಗೆ ನಾನು ದೇಹದ ಜೊತೆಗೆ ಗುರುತಿಸ್ಕೊಳ್ತೀನಿ ಅಂತಂದ್ರೆ ಬಾಬಾ ಹೇಳ್ತಾರೆ ಇದೇ ವಿಕರ್ಮ. ಅದಕ್ಕಾಗಿ ಮಕ್ಕಳೇ, ನಾನು ಇಂಥ ಒಂದು ಕರ್ಮ ಕಲೆಯನ್ನು ಕಲಿಸ್ಕೊಡ್ತಾ ಇದ್ದೀನಿ, ನೀವೆಂದಿಗೂ ವಿಕರ್ಮವನ್ನು ಮಾಡಬಾರ್ದು ಅಂತಾರೆ ಬಾಬಾ. ಯಾವ ಕಲೆಯನ್ನು? ನಾನು ಯಾರಲ್ಲ ಅಂತ. ಈ ನಾಟಕ, ಈ ಡ್ರಾಮಾ, ಈ ವಸ್ತು, ಈ ವೈಭವ, ಈ ಶರೀರ, ಈ ಪಾತ್ರ ನಾನಲ್ಲ ಅಂತ. ನಾ ಹೆಸರು ನಾನಲ್ಲ, ನಾನು ಕೇವಲ ಅತಿ ಶುದ್ಧ, ಅತಿ ನಿರಾಕಾರ, ಅತಿ ಬಹಳ ಸೂಕ್ಷ್ಮವಾಗಿರುವಂತಹ ಪರಂ ಬಿಂದು ಆತ್ಮ ನಾನಿದ್ದೀನಿ ಅನ್ನೋದೇ ಬಾಬಾ ಕಲಿಸುವಂಥ ಶ್ರೇಷ್ಠ ಕರ್ಮದ ಕಲೆ ಅಥವಾ ಶಿಕ್ಷಣ ಆಗಿದೆ. ಇದರಿಂದ ನಿಮ್ಮ ವಿಕರ್ಮಗಳು ವಿನಾಶ ಆಗ್ತದ, ಇದರಿಂದ ಯಾವ ವಿಕರ್ಮಗಳು ನಿಮ್ಮ ಮೂಲಕ ಆಗೋದಿಲ್ಲ ಅಂತಾರೆ ಬಾಬಾ. ಮುರಳಿಯ ಮುಖ್ಯ ಸಾರ, ಶ್ರೀಮತ್ ಪರ್ ಅಬ್ ಹರ್ ಕರಮ್ ಕರ್ನಾ ಹೈ, ಕಿಸಿ ಕೋ ಭಿ ದುಃಖ ನಹಿ ದೇನಾ ಹೈ. ಶ್ರೀಮತ್ ಅನುಸಾರ ಪ್ರತಿಯೊಂದು ಕರ್ಮವನ್ನು ಮಕ್ಕಳು ಮಾಡಬೇಕು. ಅಂದರೆ ಏನೇ ಮಾಡ್ತೀರಿ ನೋಡೋದಿದೆ ಆತ್ಮಿಕ ದೃಷ್ಟಿಯಿಂದ ಮಾತನಾಡ್ರಿ, ಆತ್ಮ ಅಂತ ತಿಳ್ಕೊಂಡು. ಏನೇ ಕರ್ಮ ಮಾಡಿ, ಊಟ ಮಾಡ್ರಿ, ನಾನು ಆತ್ಮ ಕರ್ಮೇಂದ್ರಿಯಗಳಿಗೆ, ಕರ್ಮೇಂದ್ರಿಯಗಳ ಮೂಲಕ ಈ ಶರೀರಕ್ಕೆ ಭೋಜನವನ್ನು ಕೊಡ್ತಾ ಇರುವುದನ್ನು ನೋಡ್ತಾ ಇದ್ದೀನಿ ಸಾಕ್ಷಿಯಾಗಿ. ಹೀಗೆ ಎಲ್ಲ ಕರ್ಮವನ್ನು ಶ್ರೇಷ್ಠ ಮಾಡಿಕೊಳ್ಳುವಂತಹ, ಯಾರಿಗೂ ಎಂದಿಗೂ ದುಃಖವನ್ನು ಕೊಡಬೇಡ್ರಿ ಅಂತಾರೆ ಬಾಬಾ. ದುಃಖ ಕೊಡೋದು ಅಂದರೆ ಯಾವುದೇ ಆತ್ಮನ ಮೂಲ ಸತ್ಯವನ್ನು ಮರೆತು ಅವರಿಗೆ ದೇಹದ ರೂಪದಲ್ಲಿ, ಒಂದು ಸಂಬಂಧದ ರೂಪದಲ್ಲಿ ನೋಡ್ತೀನಿ ಅಂತಂದರೆ ಇದೇ ದುಃಖ ಕೊಡೋದಾಗಿದೆ. ಯಾಕಂದರೆ ದುಃಖದ ದುಃಖ ಕೊಡೋದು ಅಂತಂದರೆ ನಾನು ಅವರನ್ನು ಒಬ್ಬ ರೋಗಿ ಅಂತನೋ, ಒಬ್ಬ ವೀಕ್ ಅಂತನೋ, ಒಬ್ಬ ಸಾಧಾರಣ ಅಂತನೋ ನೋಡ್ತೀನಿ ಶರೀರ ರೂಪದಲ್ಲಿ ಅಂತಂದ್ರೆ ಅದೇ ವೈಬ್ರೇಷನ್ ನಮ್ಮಿಂದ ಹರಡ್ತದ. ಹೀಗಾಗಿ ಬಾಬಾ ಹೇಳ್ತಾರೆ, ನೀವು ಯಾರಿಗೆ ದುಃಖ ಕೊಡಬಾರ್ದು ಅರ್ಥಾತ್ ಯಾರನ್ನೂ ಅವರನ್ನು ಮಾನವ ಜೀವನದಾಗ ನೋಡಬೇಡ್ರಿ, ಅವರನ್ನು ಬಿ ಕೆ ಜೀವನದಾಗ ನೋಡಬೇಡ್ರಿ, ಅವರನ್ನು ನಿರಾಕಾರ ಪರಂ ಜ್ಯೋತಿ, ಒಂದು ಸತ್ಯ ಆತ್ಮ, ಸೈ ಒಂದು ಶಾಂತಿಯ ಸ್ವರೂಪದಲ್ಲಿ ನೋಡ್ರಿ, ಅವರ ಮೂಲ ರೂಪದಲ್ಲಿ ನೋಡ್ರಿ, ಇದೇ ಸುಖ ಕೊಡೋದಾಗಿದೆ. ದೈವಿ ಗುಣ ಧಾರಣ ಕರ್ನೆ ಹೇ, ಬಾಬಾ ಕೆ ಡೈರೆಕ್ಷನ್ ಪರ್ ಹಿ ಚಲ್ನಾ ಹೇ. ದೈವಿ ಗುಣಗಳ ಧಾರಣೆ ಮಾಡ್ಕೊಳ್ಬೇಕಾಗಿದೆ, ಬಾಬಾರವರ ಡೈರೆಕ್ಷನ್ ಅನುಸಾರನೇ ನಡಿಬೇಕಿದೆ. ಡೈರೆಕ್ಷನ್ ಏನಿದೆ, ಯಾವುದು ನೀನಿದ್ದಿ ಅದು ನೆನಪು ಮಾಡು ಅಂತ ಹೇಳಿದಾರೆ ಬಾಬಾ. ನಾ ಆತ್ಮ ಇದ್ದೀನಿ, ನಾ ಆತ್ಮ ಸೈಲೆಂಟ್ ಬೀಯಿಂಗ್, ಶಾಂತ ಸ್ವರೂಪಾತ್ಮ. ಈ ಸತ್ಯ ತಿಳ್ಕೊಡ್ರಿ, ಇದು ನೆನಪು ಮಾಡ್ರಿ. ಬಾಬಾ ಯಾವುದನ್ನು ಮಾಡಬೇಡಂತ ಕರ್ತವ್ಯ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಏನನ್ನ ತಿಳ್ಕೋಬೇಡ, ಆ ದೇಹ, ರೋಲ್, ಈ ಶರೀರ ಇದು ಎಂದಿಗೂ ನೀವು ಅಂತ ತಿಳ್ಕೊಬೇಡ್ರಿ. ಇದು ಬಾಬಾರ ಆದೇಶ ಆಗಿದೆ, ಅದರನುಸಾರನೇ ನಡಿಬೇಕಿದೆ. ಎರಡನೇ ಪಾಯಿಂಟ್, ಸದೈವ್ ಹರ್ಷಿತ್ ರಹನೆ ಕೆ ಲಿಯೆ ಸ್ವದರ್ಶನ ಚಕ್ರಧಾರಿ ಬನ್ನ ಹೇ. ಸದಾ ಹರ್ಷಿತರಾಗಿರಬೇಕು ಅಂದರೆ ಸ್ವದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ಕಭಿ ಲೂನ್ ಪಾನಿ ನಹಿ ಹೋನಾ ಹೇ, ಎಂದಿಗೂ ಉಪ್ಪು ನೀರಾಗಬೇಡ್ರಿ. ಸಬ್ಕೋ ಬಾಬಾ ಕಾ ಪರಿಚಯ ದೇನಾ ಹೇ, ಬಹುತ್ ಬಹುತ್ ಮೀಠಾ ಬನ್ನ ಹೇ. ಅಂಡರ್ಲೈನ್, ಸದಾ ಹರ್ಷಿತರಾಗಿರಬೇಕು ಅಂದ್ರೆ ಸದಾ ಈ ಮನಸ್ಸು ಹರ್ಷಿತ್ ಸ್ವರೂಪದಲ್ಲಿ ಇರಬೇಕು ಅಂತಂದರೆ ಸ್ವದರ್ಶನ ಚಕ್ರಧಾರಿ ಆಗ್ರಿ. ಸ್ವದರ್ಶನ ಚಕ್ರಧಾರಿ ಆಗೋದು ಅಂದರೆ ಡಿಟ್ಯಾಚ್ ಅಬ್ಸರ್ವರ್ ಆಗಿ ಡ್ರಾಮಾದಿಂದ, ಈ ಡ್ರಾಮಾದ ಆದಿಯಿಂದ ಡ್ರಾಮಾದ ಅಂತಿಮದ ಸೀನ್ ನೋಡಬೇಕಂದ್ರೆ ಡ್ರಾಮಾದೊಳಗಿದ್ದು ನೋಡ್ಲಿಕ್ಕಾಗಲ್ಲ. ಡ್ರಾಮಾದಿಂದಲೇ ಡಿಟ್ಯಾಚ್ ಆಗಿ ನನ್ನ ಮೂಲ ನಿರಾಕಾರಿ ಪರಂ ಸ್ಥಿತಿಯೊಳಗೆ ಬಾಬಾರ ಜೊತೆ ಕಂಬೈಂಡ್ ಆಗಿ ಬಾಬನ ದೃಷ್ಟಿಯಿಂದ ನಾನು ಈ ನಾಟಕವನ್ನು ನೋಡಬೇಕಾಗಿದೆ. ಇದೊಂದು ವಿಶ್ವ ನಾಟಕ. ನಾಟಕದ ಆದಿಯಲ್ಲಿ ನಾ ಆತ್ಮ ಈ ನಾಟಕದಲ್ಲಿ ಇನ್ವಿಸಿಬಲ್ ಆ್ಯಕ್ಟರ್ ಯಾವಾಗ ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ಬರ್ತೀನಿ, ಆಗ ಸತ್ಯಯುಗದಲ್ಲಿ ದೇವತಾ ಸ್ವರೂಪದ ಪಾರ್ಟ್ ಪ್ಲೇ ಮಾಡ್ತೀನಿ. ದ್ವಾಪರ ಯುಗದಲ್ಲಿ ಮಹಾನ್ ಭಕ್ತಾತ್ಮನ ಪಾರ್ಟ್ ಪ್ಲೇ ಮಾಡ್ತೀನಿ. ಅಥವಾ ಸತ್ಯಯುಗದ ಪೂಜ್ಯ ಸ್ವರೂಪದ ಪೂಜೆ ಆಗಲಿಕ್ಕೆ ಶುರುವಾಗ್ತದೆ. ನಂತರ ಕಲಿಯುಗದಲ್ಲಿ ಭಕ್ತಿಯಿಂದ ಅಲೆದಾಡುವ ಪಾಠ ಶುರುವಾಗ್ತದ. ಸಂಗಮ ಯುಗದಲ್ಲಿ ಭಗವಂತನ ಮಗುವಾಗಿ, ಭಗವಂತನ ವಿದ್ಯಾರ್ಥಿಯಾಗಿ ವಿದ್ಯಾ ಅರ್ಜನೆ ಮಾಡುವಂಥ ಪಾರ್ಟ್, ಫರಿಸ್ತಾ ಸ್ವರೂಪದ ಪಾರ್ಟ ಪಾರ್ಟ್ನೊಳಗೆ ಅನೇಕ ಆತ್ಮನ ಕಲ್ಯಾಣ ಮಾಡುವಂಥ ಪಾರ್ಟ್. ಟೋಟಲ್ ಐದು ಸ್ವರೂಪಗಳು ಅಥವಾ ಕಾಲಚಕ್ರದೊಳಗೆ ನಾ ಏನು ಸ್ವದರ್ಶನ ಮಾಡ್ತೀನಿ ಆತ್ಮ, ಅವೆಲ್ಲವೂ ಕೂಡ ನಾನು ಕೇವಲ ಪಾರ್ಟ್ ಒಳಗೆ ಮಾಡಿರುವಂಥದ್ದು. ಈ ಎಲ್ಲ ಯುಗಗಳೊಳಗೆ ನಾ ಆತ್ಮ ಏನು ದರ್ಶನ ಮಾಡ್ತೀನಿ ಅದೇ ಬೇರೆ, ನಾ ಆತ್ಮನೇ ಬೇರೆ ಇದ್ದೀನಿ. ಹೀಗಾಗಿ ಸದಾ ತಮ್ಮ ಸ್ವದರ್ಶನ ಚಕ್ರಧಾರಿ ಸ್ವರೂಪವನ್ನು ನೋಡಿದಾಗ ನೀವು ಸದಾ ಹರ್ಷಿತಿರ್ತೀರಿ. ಯಾಕಂದರೆ ಪಾರ್ಟಲ್ಲಿ ಹೇರು ಏರುಪೇರಿದೆ, ಪಾರ್ಟಲ್ಲಿ ಶ್ರೇಷ್ಠತೆ ಕನಿಷ್ಠತೆ ಇದೆ, ನಾ ಆತ್ಮ ಸದಾ ಎವರ್ ಪ್ಯೂರ್ ಇದ್ದೀನಿ ಅನ್ನುವಂಥ ಸ್ಮೃತಿ ಇರೋದ್ರಿಂದನೇ ಸದಾ ಹರ್ಷಿತಿರ್ಲಿಕ್ಕೆ ಸಾಧ್ಯ. ಎಂದಿಗೂ ಕೂಡ ಉಪ್ಪು ನೀರಾಗಬೇಡ್ರಿ ಅಂತ. ಅಂದರೆ ದೇಹಭಾನದಲ್ಲಿ ತಾವು ಸಿಲುಕಿ ಇನ್ನೊಬ್ಬರನ್ನ ದೇಹಭಾನದ ರೂಪದಲ್ಲಿ ಅವಾಗ ನೋಡ್ತೀರಿ, ಇದು ಉಪ್ಪು ನೀರಾದಂಥ ರೂಪ ಆಗಿದೆ. ಇದರಿಂದ ದುಃಖ, ಚಿಂತೆ, ಅಟ್ಯಾಚ್ಮೆಂಟ್ ಹೆಚ್ಚಾಗ್ತಾ ಹೋಗ್ತದೆ. ಎಲ್ಲರಿಗೂ ಬಾಬನ ಪರಿಚಯ ಕೊಡ್ರಿ. ಎಲ್ಲರಿಗೂ ಸ್ಥೂಲ ರೂಪದಲ್ಲಿ ಪ್ರತಿಯೊಬ್ಬ ಮನುಷ್ಯಾತ್ಮನಿಗೆ ಕಿವಿ ಮೂಲಕ ಏನು ಬಾಬನಿಗೆ ಸಂದೇಶ ಕೊಡ್ತೀವಿ ಬಾಬಾರವ್ರದ್ದು, ಅದಕ್ಕಿಂತ ಮೊದಲು ಮನಸ್ಸಿನ ಅನಂತ ವಿಚಾರಗಳಿಗೆ ಸಂದೇಶ ಕೊಡಬೇಕಾಗಿದೆ. ನಾ ಆತ್ಮ, ನಾ ಆತ್ಮ, ನಾ ಆತ್ಮ ಅಂದರೆ ವಿಚಾರಗಳಲ್ಲಿ ತುಂಬಿದೆ ಇಲ್ಲಿಯವರೆಗೆ. ನಾನಂದ್ರೆ ದೇಹ, ನಾನಂದ್ರೆ ಕಮ್ ಸುಂದರಿ, ನಾನಂದರೆ ಹೆಚ್ಚು ಸುಂದರಿ, ಇವೆಲ್ಲ ವಿಚಾರಗಳಿಗೆ ಮೊದಲು ಸಂದೇಶ ಕೊಡಬೇಕು ಸೂಕ್ಷ್ಮ ರೂಪದಲ್ಲಿ. ನಾ ಆತ್ಮ ಇದ್ದೀನಿ, ನಾನು ಪರಿಶುದ್ಧ ಆತ್ಮ ಇದ್ದೀನಿ ಅನ್ನೋದು. ಎರಡನೇದು, ಸರ್ವ ಆತ್ಮರಿಗೆ ಪರಮಾತ್ಮನ ಪರಿಚಯವನ್ನು ಶಬ್ದದ ಮೂಲಕ, ವೈಬ್ರೇಷನ್ನ ಮೂಲಕ, ಸೂಕ್ಷ್ಮ ಸೇವೆಯ ಮೂಲಕ, ಸ್ಥೂಲ ಸೇವೆಯ ಮೂಲಕ ಸಂದೇಶವನ್ನು ಕೊಡಬೇಕು. ಬಹಳ ಬಹಳ ಮಧುರರಾಗಬೇಕು. ಮಧುರಾಗೋದು ಅಂತಂದರೆ ಆತ್ಮನ ಮೂಲ ಶಾಂತ ಸ್ವರೂಪ, ಪವಿತ್ರ ಸ್ವರೂಪದಲ್ಲಿದ್ದುಕೊಂಡು ಎಲ್ಲರೊಳಗೆ ಪಾರ್ಟ್ ಒಳಗೆ ಭಲೆ ಏನೇ ಇರಲಿ ಅವರು ಮೂಲ ಸತ್ಯ ಸ್ವರೂಪ ನೋಡುವುದೇ ಮೀಠ ಆಗೋದು, ಮಧುರ ಆಗೋದಾಗಿದೆ. ವರದಾನ್, ಮಾನ್ ಮಾಂಗನೆ ಕೆ ಬಜಾಯ್ ಸಬ್ಕೋ ಮಾನ್ ದೇನೆ ವಾಲೆ ಸದಾ ನಿಷ್ಕಾಮ್ ಯೋಗಿ ಭವ. ಮಾನವನ್ನ ಗೌರವವನ್ನು ಬೇಡುವ ಬದಲಾಗಿ ಗೌರವವನ್ನು ಕೊಡುವಂತಹ ನಿಷ್ಕಾಮ ಯೋಗಿ ಭವ. आपको कोई मान दे, मान या न माने, लेकिन आप उसको मीठा भाई, मीठी बहन मानते हुए सदा स्वमान में रहकर स्नेही दृष्टि से, स्नेह की वृत्ति से आत्मिक मान देते चलो। ಅಂಡರ್ಲೈನ್. ತಾವು ತಮಗೆ ಯಾರಾದರೂ ಮಾನ ರಿಸ್ಪೆಕ್ಟ್ ಕೊಡಲಿ, ಕೊಡದೇ ಇರಲಿ, ತಮ್ಮನ್ನು ಯಾರೇ ಸ್ವೀಕಾರ ಮಾಡಲಿ, ಒಪ್ಪುಗೊಳ್ಳಿ, ಒಪ್ಪುಗೊಳ್ಳದೇ ಇರಲಿ, ಆದರೆ ನೀವು ಮಾತ್ರ ಆ ಎಲ್ಲ ಆತ್ಮರನ್ನು ನನ್ನ ಮಧುರ ಆತ್ಮ ಭಾಯಿ ಅಥವಾ ನನ್ನ ಮಧುರ ಸಹೋದರಿ ಅಂತ ತಿಳ್ಕೊಂಡು ನೀವು ಸ್ವಮಾನದಲ್ಲಿದ್ದುಕೊಂಡು ಅವರಿಗೆ ಸ್ನೇಹದ ದೃಷ್ಟಿಯಿಂದ, ಸ್ನೇಹದ ವೃತ್ತಿಯಿಂದ ಆತ್ಮಿಕ ಗೌರವವನ್ನು ಕೊಡ್ರಿ ಅಂತಾರೆ ಬಾಬಾ. ಭಲೇ ಕ್ಯಾರೆಕ್ಟರ್ನ ಮೂಲಕ ಅವ್ರು ನಮ್ಗೆ ರಿಜೆಕ್ಟ್ ಮಾಡಿದ್ದಾರೆ, ಡಿಸ್ರೆಸ್ಪೆಕ್ಟ್ ಮಾಡ್ತಾರೆ, ಡಿಸ್ಇಂಟ್ರೆಸ್ಟ್ ತೋರಿಸ್ತಾರ, ನಮಗೆ ಒಪ್ಕೊಳ್ಳೋದೇ ಇಲ್ಲ, ಹೋಗಲಿ, ಅವ್ರು ಆ್ಯಕ್ಟಿಂಗ್ ಒಳಗೆ ಮಾಡ್ತಾ ಇದ್ದಾರೆ. ಆದರೆ ಬಾಬಾ ಹೇಳ್ತಾರೆ, ನೀವು ಅವರಿಗೆ ನನ್ನ ಮಧುರ ಸಹೋದರ, ಮಧುರ ಸಹೋದರಿ ಅಂತಲೇ ತಿಳ್ಕೊಡ್ರಿ. ಸದಾ ನಿಮ್ಮ ಸ್ವಮಾನದಲ್ಲಿ ಇರಿ ಮತ್ತು ಸ್ನೇಹದ ದೃಷ್ಟಿಯಿಂದ, ಆತ್ಮೀಯ ದೃಷ್ಟಿಯಿಂದ ಆತ್ಮಕ್ಕೆ ಗೌರವ ಕೊಡ್ರಿ ಅಂತಾರೆ ಬಾಬಾ. ಅಂಡರ್ಲೈನ್, ವಿಶೇಷ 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 ಅಂಡರ್ಲೈನ್. ಒಂದು ಆತ್ಮ ತನ್ನ ಪರಂಧಾಮದ ಬಹಳ ಸುಂದರವಾದಂತಹ ಪವಿತ್ರ ಆತ್ಮ ಈ ನಾಟಕದಲ್ಲಿ ಎಂಟರ್ ಆಗಿದೆ. ಪಾರ್ಟ್ ಒಳಗೆ ಏಕ್ದಮ್ ಭಯ ಪಡಿಸೋದು, ಪಾರ್ಟ್ ಒಳಗೆ ಏನಾದರೂ ಒಂದು ಗದ್ದಲ ಮಾಡೋದು, ಅವ್ರ ಪಾರ್ಟ್ ಒಳಗೆ ಯಾವಾಗಲೂ ಹೇರಾಪೇರಿ ಮಾಡೋದು, ದುಃಖ ಕೊಡೋದು, ಇದೆಲ್ಲ ಇದೆ. ನಮಗೆ ಡಿಸ್ರೆಸ್ಪೆಕ್ಟ್ ಮಾಡುವಂಥದ್ದು ಅಂದರೆ ಈ ಕ್ಯಾರೆಕ್ಟರ್ಗೆ ಮಾಡುವಂಥದ್ದು ಇದೆ ಅವರೊಳಗೆ. ಬಾಬಾ ಹೇಳ್ತಾರೆ, ಕ್ಯಾರೆಕ್ಟರ್ ಡ್ರಾಮಾದ ಒಂದು ಸ್ಕ್ರಿಪ್ಟ್ನ ಅನುಸಾರ ಅವ್ರಿಗೆ ಕ್ಯಾರೆಕ್ಟರ್ ಸಿಕ್ಕಿದೆ. ಅವ್ರು ಆ ರೀತಿ ಮಾಡೋದು ಅವ್ರ ಖುದ್ದು ಚಾಯ್ಸ್ ಅಲ್ಲ. ಆತ್ಮ ಮಾತ್ರ ಎವರ್ ಪ್ಯೂರ್ ಇದೆಯಲ್ಲ. ಬಾಬಾ ಹೇಳ್ತಾರೆ, ನೀ ಆತ್ಮಕ್ಕೆ ಗೌರವ ಕೊಡು, ಆತ್ಮೀಯ ಗೌರವ ಕೊಡು, ಪಾರ್ಟನ್ನು ನೋಡಬೇಡ ಅಂತಾರೆ ಬಾಬಾ. ಅವ್ರ ಮಾನ ಕೊಡಲಿ, ನಾನು ಮಾತ್ರ ಮಾನ ಕೊಡಬೇಕು, ಇದು ಕೊಡಲೇಬೇಕು. ಅವ್ರ ಮಾನ ಕೊಟ್ಟಾಗ್ಲೇ, ಗೌರವ ಕೊಟ್ಟಾಗ್ಲೇ ನಾನು ಗೌರವ ಕೊಡ್ತೀನಿ. ಅವ್ರು ಮಾತಾಡ್ಸಿದ್ರೆ ನಾನು ಮಾತಾಡಿಸ್ತೀನಿ ಅಂದ್ರೆ ಎ ಬಿ ರಾಯಲ್ ಬಿಖಾರಿಪನ್ ಹೇ, ಇದು ಕೂಡ ರಾಯಲ್ ರೂಪದ ಭಿಕ್ಷಾಟನೆ ಆಗಿದೆ ಅಂತಾರೆ. ಅಂದರೆ ನಾ ಬೇಡ್ಕೋತಿದ್ದೀನಿ, ನನಗೆ ಅವ್ರು ಬಂದು ಗೌರವ ಕೊಡಬೇಕು, ನನಗೆ ಪ್ರೀತಿಯಿಂದ ಕೇಳಬೇಕು, ಬಾ ಅನ್ಬೇಕು, ಊಟ ಮಾಡನ್ಬೇಕು, ಹೇಳ್ರಿ ಅನ್ಬೇಕು, ಯಾಕೆ ನೀವು ಮಲ್ಕೊಂಡಿರಿ ಅಂತ ಕೇಳಬೇಕು ಅಂತ ರಿಸ್ಪೆಕ್ಟ್ ಕೊಡಬೇಕಂತ ಬಯಸೋದು ಅಂತಂದ್ರೆ, ನನಗೆ ಹಿಂಗೆ ಬಂದು ಕೇಳಬೇಕು ಅಂತ ಬಯಸ್ತೀರಿ ಅಂತಂದ್ರೆ ಇದು ಕೂಡ ರಾಯಲ್ ಆಗಿರುವಂಥ ಭಿಖಾರಿತನ ಅಂತ ಹೇಳ್ತಾರೆ ಬಾಬಾ. ಇಸ್ಮೆ ನಿಷ್ಕಾಮ್ ಯೋಗಿ ಬನೋ, ಕಾಮನೆಗಳೇ ಇರಬಾರ್ದಂತಾರೆ ಬಾಬಾ. ಜನ ನನಗೆ ಕೇಳಬೇಕು, ನಾನು ನೋಡಬೇಕು, ಅಪ್ರಿಸಿಯೇಟ್ ಮಾಡಬೇಕು, ಎಷ್ಟೆಲ್ಲ ಮಾಡ್ತೀರಿ ನೀವು, ಎಷ್ಟು ಕಷ್ಟಪಡ್ತೀರಿ ಅಂತ ಯಾರಾದರೂ ಹೇಳಬೇಕು ಅಂತ ಈ ಮನಸ್ಸು ಹಾಗೆ ಹಾತೊರಿತಾ ಇರ್ತದೆ. ಆದರೆ ಬಾಬಾ ಹೇಳ್ತಾರೆ, ನಿನಗೆ ಬುದ್ಧಿಗೆ ಈ ನಾಲೆಜ್ ಗೊತ್ತಾಗಿದೆಯಲ್ಲ, ಇದು ಎಲ್ಲ ನಡೀತಾ ಇರೋದು ಡ್ರಾಮಾ ಅನುಸಾರ ನಡೀತಾ ಇದೆ, ಇಲ್ಲಿ ಯಾರಿಂದ ಏನೂ ಸಿಗುವುದಿಲ್ಲ, ಬೇಡ ಬೇಡ, ಎಲ್ಲರೂ ಅವರೆಲ್ಲ ಕಟ್ಪುತ್ಲಿಯ ಹಾಗೆ, ಅಂದರೆ ಸೂತ್ರದ ಗೊಂಬೆಯ ಹಾಗೆ ಅವರು ಪಾರ್ಟನ್ನು ಪ್ಲೇ ಮಾಡ್ತಾ ಇದ್ದಾರೆ ಅಂದಮೇಲೆ ಅವರ ಪ್ರತಿಯಾಗಿ ನಿನ್ನ ಭಾವನೆ ಸದಾ ನಿಷ್ಕಾಮ್ ಇರಲಿ ಅಂತಾರೆ ಬಾಬಾ. ರೂಹಾನಿ ಸ್ನೇಹ ಕಿ ವರ್ಷಾ ಸೆ ದುಶ್ಮನ್ ಕೋ ಭಿ ದೋಸ್ತ್ ಬನಾದೋ. ಆತ್ಮಸ್ನೇಹದ ಒಂದು ಮಳೆಯನ್ನು ಸುರಿಸಿ ಬಾಬಾ ಹೇಳ್ತಾರೆ, ಅವರನ್ನೂ ಸಹ ನಿಮ್ಮ ದೋಸ್ತ್ ಮಾಡಿಕೊಡ್ರಿ. ಆಪ್ಕೆ ಸಾಮ್ನೆ ಕೊಯ್ ಪತ್ತರ್ ಭಿ ಫೇಂಕೆ ತೋ ಭಿ ಆಪ್ ಉಸೆ ರತ್ನ ದೋ. ಅಂಡರ್ಲೈನ್, ಯಾರಾದರೂ ನಿಮಗೆ ಕಲ್ಲಿನಂಥ ಮಾತು, ಕಲ್ಲಿನಂಥ ವ್ಯವಹಾರ ಕಠೋರವಾಗಿ ನಡ್ಕೊಳ್ತಾರಂದ್ರ ನೀವು ಮಾತ್ರ ರತ್ನನೇ ಕೊಡ್ರಿ, ಜ್ಞಾನರತ್ನನೇ ಕೊಡ್ರಿ ಕೊಡ್ರಿ ಅಂದ್ರೆ ಅವ್ರು ಹಿಂಗೆ ಬೈತಾ ಇದ್ದಾರ, ನಾನು ಮೀಠೆ ಬಚ್ಚೆ ಅಂತ ಬಾಬಾ ನಮಗೆ ಹಿಂಗೆ ಹೇಳ್ಯಾರಿ ಅಂದ್ರೆ ಇದು ಏಕ್ದಮ್ ಅಪೋಸಿಟ್. ಜ್ಞಾನರತ್ನಗಳನ್ನು ಕೊಡ್ರಿ ಅಂದರೆ ಆತ್ಮ ಸ್ವರೂಪದಲ್ಲಿ ಸ್ಥಿತಾಗಿ ಎದುರುಗಡೆ ಇರೋರಿಗೆ ಆತ್ಮ ಅಂತ ನೋಡ್ರಿ. ಕ್ಯಾರೆಕ್ಟರ್ ಅವ್ರೊಳಗೆ ಏನೇ ಇದ್ರೂ ಕೂಡ ಅದು ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಬಾಕಿ ಆತ್ಮ ಯಾವರ್ ಪ್ಯೂರ್ ಇದೆ ಅನ್ನೋದು ನೆನಪು ಮಾಡ್ಕೊಳ್ಳೋದೇ ಬಾಬಾ ಹೇಳ್ತಾರ. ಕಲ್ಲು ಬುದ್ಧಿಯಿಂದ ಪಾರಸ್ ಬುದ್ಧಿಯವರಾಗೋದು. ಆಪ್ಕೆ ಸಾಮ್ನೆ ನಿಮ್ಮ ಕಲ್ಲು ಒಗೆದ್ರೂ ಕೂಡ ನೀವು ಅವರಿಗೆ ರತ್ನನೇ ಕೊಡಬೇಕು ಅಂತಾರೆ ಬಾಬಾ. ಕ್ಯೂಂಕಿ ಆಪ್ ರತ್ನಾಗರ್ ಬಾಬಾಕೆ ಬಚ್ಚೆ ಹೋನಾ, ನೀವು ರತ್ನಾಗರ್ ಭಗವಂತನ ಮಕ್ಕಳಾಗಿದ್ದೀರಲ್ಲ. ಸ್ಲೋಗನ್, ವಿಶ್ವ ಕಾ ನವನಿರ್ಮಾಣ ಕರ್ನೆ ಕೆ ಲಿಯೇ ದೋ ಶಬ್ದ ಯಾದ್ ರಖೋ, ನಿಮಿತ್ತ और ನಿರ್ಮಾಣ. ವಿಶ್ವದ ನವನಿರ್ಮಾಣ ಮಾಡಬೇಕು ಅಂದರೆ ಮೈಂಡ್ ಒಳಗೆ ಕಲಿಯುಗದ ಸ್ಕ್ರಿಪ್ಟನ್ನು ಕಂಪ್ಲೀಟ್ ಮರ್ಜ್ ಮಾಡಿ ಈಗ ಮೈಂಡೊಳಗೆ ಮತ್ತೆ ಸತ್ಯುಗದ ಸ್ಕ್ರಿಪ್ಟನ್ನು ರೀಓಪನ್ ಮಾಡುವಂಥ, ಅನ್ಫೋಲ್ಡ್ ಮಾಡುವಂಥ ಕಾರ್ಯ ಮಾಡಬೇಕು ಅಂತಂದರೆ ಬಾಬಾ ಹೇಳ್ತಾರ, ಎರಡು ಶಬ್ದಗಳನ್ನು ನೆನಪಿಟ್ಕೋ, ಒಂದು ನಿಮಿತ್ತ, ಇನ್ನೊಂದು ನಿರ್ಮಾಣ. ನಿಮಿತ್ತ ಏನು? ಎಲ್ಲ ಡ್ರಾಮಾ ಅನುಸಾರ ನಡೀತಾ ಇದೆ. ಈ ಶರೀರ ಡ್ರಾಮಾ ಅನುಸಾರ ಸಿಕ್ಕಿದೆ. ಈ ಶರೀರ ನಾನಲ್ಲ, ಪಾರ್ಟ್ ನಾನಲ್ಲ, ನಾ ಆತ್ಮ ಕೇವಲ ಈ ದೃಶ್ಯ ನೋಡ್ಲಿಕ್ಕೆ ನಾನು ನಿಮಿತ್ತಿದ್ದೀನಿ. ಇದೆಲ್ಲ ಸೇವೆಯನ್ನು ಬಾಬಾನೇ ಮಾಡ್ತಾ ಇರೋದು, ಡ್ರಾಮಾ ಮಾಡ್ತಾ ಇದೆ, ಡ್ರಾಮಾದಲ್ಲಿ ಅವಿನಾಶಿ ನೋಂದಿದೆ. ಬಸ್ ಕೇವಲ ನಾವು ನಿಮಿತ್ತ ಇರೋದ್ರಿಂದ ನಿರ್ಮಾಣರಾಗಿರಬೇಕು. ಎಲ್ಲಿ ಯಾವ ಕಾರ್ಯದ ಪ್ರತಿಯಾಗಿ ಮಾನದ ಇಚ್ಛೆನ ಇಟ್ಕೊಂಡ ಸೇವೆಯನ್ನು ಮಾಡಬಾರ್ದು ಅಂತಾರೆ ಬಾಬಾ. ಅವ್ಯಕ್ತ ಇಶಾರೆ, सहज योगी बनना है तो परमात्मा प्यार के अनुभवी बनो। सेवा में सफलता का मुख्य साधन है त्याग और तपस्या. ಏನೇ ನಮ್ಮಿಂದ ಸೇವಾ ಆಗಬೇಕು, ಆ ಸೇವೆಯಿಂದ ಸಫಲತೆ ಸಿಗಬೇಕು ಅಂದರೆ, ಸಫಲತೆ ಅಂದರೆ ಆತ್ಮದ ಉನ್ನತ ಸ್ಥಿತಿ. ಅದಕ್ಕಾಗಿ ಏನು ಬೇಕು? ಸಾಧನ ಏನು? ತ್ಯಾಗ ಮತ್ತು ತಪಸ್ಸು. ತ್ಯಾಗ ಎದುರ್ದು ಹಳೆಯ ದೇಹಭಾನದ ಸ್ಮೃತಿಗಳು, ದೇಹಭಾನದ ಅನುಭವಗಳು, ಹಳೆಯ ಸಂಬಂಧಗಳ ಸಂಸ್ಕಾರಗಳು ಏನಿದಾವ ಅವೆಲ್ಲವುಗಳನ್ನು ತ್ಯಾಗ ಮಾಡ್ರಿ ಮತ್ತು ತಪಸ್ಸು ಮಾಡ್ರಿ. ತಪಸ್ಸೇನು? ನಾನು ಯಾರಿದ್ದೀನಿ ಅನ್ನುವ ಮೂಲ ಸತ್ಯದಲ್ಲಿ ಸ್ಥಿತ ಆಗಿ ಪರಮಾತ್ಮ ತಂದೆಯ ಸಂಘದಲ್ಲಿ ಅನುಭವ ಮಾಡೋದೇ ತಪಸ್ಸು. ऐसे त्यागी और तपस्वी अर्थात सदा बाबा की लगन में लवलीन, प्रेम के सागर में समाये हुए, ज्ञान आनंद सुख शांति के सागर में समाये हुए को ही कहेंगे तपस्वी. ಅಂಡರ್ಲೈನ್ ವಿಶೇಷ. ಈ ರೀತಿ ಯಾರು ತ್ಯಾಗಿ ಅದಾರ, ತಪಸ್ವಿ ಅದಾರ, ಸದಾ ಬಾಬನ್ ಲಗನ್ನಲ್ಲಿ ಲವ್ಲೀನ್ ಇದ್ದಾರೆ, ಪ್ರೇಮದ ಸಾಗರದಲ್ಲಿ ಇದ್ದಾರೆ, ಜ್ಞಾನ ಆನಂದ ಸುಖ ಶಾಂತಿಯ ಸಾಗರದಲ್ಲಿ, ಅಂದ್ರೆ ಆತ್ಮದ ಒರಿಜಿನಲ್ ಸತ್ಯದಲ್ಲಿ ಸ್ಥಿತ ಇದ್ದಾರೆ, ಅಂಥವ್ರಿಗೆ ಹೇಳಲಾಗ್ತದ ತಪಸ್ವಿ ಅಂತ. ಐಸೆ ತ್ಯಾಗ ತಪಸ್ಯ ವಾಲೆ ಹಿ ಸಚ್ಚೆ ಸೇವಾಧಾರಿ ಹೇ. ಇಂತಹ ತ್ಯಾಗ ತಪಸ್ಸು ಉಳ್ಳಂತಹ ಆತ್ಮರೇ ಸತ್ಯ ಸೇವಾಧಾರಿಯಾಗಿದ್ದಾರೆ. ಓಂ ಶಾಂತಿ.